ನಮಸ್ತೆ ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ ಯತ್ನಾಳ್ ಸಮರ್ಥವಾಗಿ ನೋಟಿಸ್ಗೆ ಉತ್ತರ ಕೊಡ್ತಾರೆ ಕುಮಾರ್ ಬಂಗಾರಪ್ಪ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಂದಿರುವ ನೋಟಿಸ್ ನೋಟಿಸ್ಗೆ ಯತ್ನಾಳ್ ಸಮರ್ಥವಾಗಿ ಉತ್ತರ ಕೊಡ್ತಾರೆ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ ಸೋಮವಾರ ಸಂಜೆ ಬೆಳಗಾವಿಯಲ್ಲಿ ಮಾತನಾಡಿದ್ರು ಯತ್ನಾಳ್ ಪ್ರಭಾವಿ ರಾಜಕಾರಣಿ ಶೋಕಾಸ್ತ ನೋಟಿಸ್ ನೀಡಿದ್ದು ವಕ್ಫು ಹೋರಾಟ ಅಥವಾ ಬೇರೆ ಕಾರಣಕ್ಕೂ ಗೊತ್ತಿಲ್ಲ ಆದರೆ ಯತ್ನಾಳ್ ಅವರು ಸಮರ್ಥವಾಗಿ ಇದಕ್ಕೆ ಉತ್ತರ ಕೊಡ್ತಾರೆ ಎಂದಿದ್ದಾರೆ ವಿಜಯೇಂದ್ರ ಶಿವಮೊಗ್ಗದಲ್ಲಿ ಯಾರಿಗೂ ಹೇಳಿದೆ ಕೇಳದೆ ಕಾರ್ಯಕರ್ತರನ್ನ ಉಚ್ಚಾಟನೆ ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ವಾಗ್ದಾಳಿ ಮಾಡಿದ್ದಾರೆ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಿರುವುದು ವಿಜೇಂದ್ರನ ಕೈವಾಡ ಇರುವುದು ಲಿಂಕ್ ಮಾಡಲ್ಲ ಆದರೆ ವಿಜಯೇಂದ್ರ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದರು ನಾನು ಸಂಬಂಧ ಮಾಡೋದಕ್ಕೆ ಹೋಗೋದಿಲ್ಲ ನಾನು ಯಾಕಂದ್ರೆ ವಿಜೇಂದ್ರ ಅವರು ಆ ಅವರು ಯಾವ ಮಟ್ಟದಲ್ಲಿ ಅದನ್ನ ಯೋಚನೆ ಮಾಡ್ತಾ ಇದ್ರು ವರ್ಷ ಗೊತ್ತಿಲ್ಲ ಯಾಕಂದ್ರೆ ಯಾವಾಗ ಮಾತಾಡಬಾರಪ್ಪ ಅನ್ನೋ ಒಂದು ಸಭೆಯಲ್ಲಿ ಅವರ ವಿರುದ್ಧನೇ ನೀವು ಅರ್ಥ ಮಾಡ್ತಾ ಇದ್ರಿ ನಡೆಕೊಂದು ನೆಲೆಲ್ಲ ಸಿ ಅದು ಅವರು ವೈಯಕ್ತಿಕವಾಗಿರ್ತಕ್ಕಂತಹ ಮಾತುಗಳನ್ನ ಆಡಿದಾರೆ ಇವಾಗ ನಮ್ಮ ತಾಲೂಕಿನಲ್ಲೂ ಕೂಡ ಮಾಡಿದ್ದಾರೆ ಒಂದೇ ಸಾರಿಗೆ ನಮ್ಮ ಕಾರ್ಯಕರ್ತರನ್ನ ಐದು ಜನನ ಸಸ್ಪೆಂಡೇ ಮಾಡ್ತಾರೆ ಅದು ನಾವು ಇಲ್ಲಿ ವಕ್ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನು ರಾಜಕೀಯವಾಗಿ ತಗೊಳ್ತಕ್ಕಂಥ ಅವಶ್ಯಕತೆಗಳು ಅವ್ರಿಗೆ ಇಲ್ಲ ಅಂತ ನಾನು ಭಾವಿಸ್ತೀನಿ ಅದನ್ನು ತಗೊಂಡು ಹೋಗಿ ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮಂಡಲದಿಂದ ನಾವು ರೆಸೊಲ್ಯೂಷನ್ಸ್ ಮಾಡಿದ್ವೋ ಅವ್ರನ್ನ ಬಿಟ್ಬಿಟ್ಟು ಕಾರ್ಯಕರ್ತರ ಮೇಲೆ ಅವರು ತಗೊಂಡು ಹೋಗ್ಬಿಟ್ಟು ಸಸ್ಪೆಂಡ್ ಮಾಡಿಸಿ ಜಿಲ್ಲಾಧ್ಯಕ್ಷನಿಗೆ ಹೇಳಿ ಮ ಇದನ್ನೆಲ್ಲ ಮಾಡಿರ್ತಾರೆ ಅಂದರೆ ಇವೆಲ್ಲವೇ ಅಧಿಕಾರದ ಸ್ಥಾನಗಳ ದುರುಪಯೋಗನು ಕೂಡ ಆಗುತ್ತೆ ಆ ರೀತಿನಲ್ಲಿ ಮಾಡಿದಾಗ ಇವಾಗ ನಾನೇ ಅದ್ರ ಬಗ್ಗೆ ಜೋರಾಗಿ ಮಾತನಾಡಬೇಕು ಅಂದ್ರೆ ಯಾರ ಬಗ್ಗೆ ಮಾತನಾಡಬೇಕು ಜಿಲ್ಲಾಧ್ಯಕ್ಷನ್ ಬಗ್ಗೆ ಮಾತನಾಡ್ಬೇಕಾ ರಾಜ್ಯಾಧ್ಯಕ್ಷ ಬಗ್ಗೆ ಮಾತನಾಡ್ಬೇಕಾ ಯಾಕೆ ಎಲ್ಲ ಮಾಡ್ತಾ ಇದೆ ಕಾರ್ಯಕರ್ತರು ನಿಮ್ಮ ಸಿಟಿ ಏನಿದ್ರು ಕೂಡ ಆತರ ರಾಜ್ಯವಾಗಿದ್ರೆ ನೀವು ಈ ಒಕ್ಕ ಹೋರಾಟಕ್ಕೆ ನಮ್ಮ ಜೊತೆಗೆ ಸೇರ್ಕೋ